Welcome back to my channel ಸ್ನೇಹಿತರೆ. ವಿಶೇಷವಾಗಿ ವಾರಾಹಿ ದೇವಿ ಅಂದ್ರೇ ತುಂಬ ಶಕ್ತಿದಾಯಕವಾದ ಮಹಾತಾಯಿ ಅಂತ ಹೇಳ್ಬಹುದು. ಆ ತಾಯಿಯನ್ನು ನಂಬಿರೋವ್ರಿಗೆ ಗೊತ್ತಿರುತ್ತೆ ಏನು ಎತ್ತ ಅಂತಂದ್ಬಿಟ್ಟು. ಆ ತಾಯಿಯ ಬೀಜಾಕ್ಷರಿಗಳನ್ನು ನೀವು ಪಠಣೆ ಮಾಡೋದ್ರಿಂದ ನಿಮ್ಮ ಕೋರಿಕೆ, ನಿಮ್ಮ ಕನಸು ಅಥವಾ ನಿಮ್ಮ ಕಷ್ಟ ಏನೇ ಇರಬಹುದು ಸ್ನೇಹಿತರೆ, ಕಷ್ಟಗಳೆಲ್ಲ ತೊಲಗೋಗುತ್ತೆ. ಹಾಗೆ ನಿಮ್ಮ ಕೋರಿಕೆ ನೆರವೇರುತ್ತೆ. ಆಸ್ತಿ ಈ ವಿಚಾರಗಳಲ್ಲಿ, ಭೂ ವಿಚಾರಗಳಲ್ಲಿ, ಹಣಕಾಸಿನ ಸಮಸ್ಯೆಗಳು, ಹಾಗೆ ನಿಮ್ಗೆ ಯಾರಾದರೂ ಮೋಸ ಮಾಡಿದರೆ ತಪ್ಪದೆ ತಾಯಿಯಲ್ಲಿ ನಂಬಿಕೆ ಇಟ್ಟು ನೀವು ಶ್ರದ್ಧಾಭಕ್ತಿಯಿಂದ ಏನು ಮಾಡದೇ ಇದ್ರೂ ಸ್ನೇಹಿತರೆ, ಆಡಂಬರದಿಂದ ತಾಯಿಗೆ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಿಂತ ಜಾಗದಲ್ಲೇ ನಿಮಗೆ ಯಾವಾಗ ತೊಂದರೆ ಬಂದಿದೆಯೋ, ತುಂಬ ಕಣ್ಣೀರಾಗ್ತಾ ಇದ್ದೀವಿ, ನಮ್ಮ ಸಹಾಯಕ್ಕೆ ಯಾರೂ ನಿಲ್ತಾ ಇಲ್ಲ, ನಮಗೆ ನಾವೇ ಅನ್ನುವಾಗ ನೀವು ಸಮಯ ಗಳಿಗೆ ಏನು ನೋಡೋದಕ್ಕೆ ಹೋಗಬೇಡಿ. ತಪ್ಪದೆ ನೀವು ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ನೀವು ಆದರೆ ರಾತ್ರಿ ಸಮಯದಲ್ಲಿ ಹೇಳ್ಕೊಂಡು ಮಲ್ಕೊಳ್ಳೋದ್ರಿಂದ ಸಬ್ ಕಾನ್ಷಿಯಸ್ ಮೈಂಡು ಅನ್ನೋದು ಏನಿರುತ್ತೆ ನೋಡಿ, ನಾವು ಏನು ಥಿಂಕ್ ಮಾಡ್ತೀವೋ ಅದು ನಮಗೆ ಸಿಗುತ್ತೆ ಅನ್ನೋದಕ್ಕೆ ರಾತ್ರಿ ಮಲಗುವ ಮುಂಚೆ ನೀವು ಈ ಪಠಣೆ ಮಾಡ್ಕೊಳ್ಳಿ ಮಂತ್ರನ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ವಾರಾಹಿ ತಾಯಿಯ ಬೀಜ ಮಂತ್ರದಿಂದ ನಮಗೆ ಒಳ್ಳೆಯದಾಗಿದೆ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಈ ಮಂತ್ರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಪ್ರಯತ್ನ ಅನ್ನೋದು ಇದ್ದರೆ ಮಾತ್ರನೇ ದೈವಾನು ಆಶೀರ್ವಾದ ತಪ್ಪದೇ ಸಿಗುತ್ತೆ. ನಮ್ಮ ಪ್ರಯತ್ನ ಇಲ್ಲದಿದ್ದರೆ ನಾವು ಏನೇ ಕೇಳ್ಕೊಂಡ್ರೂ ಅದು ಸಿಗಲ್ಲ. ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ನೀವು ಏನೇ ಕೇಳ್ಕೊಂಡ್ರೂ ತಾಯಿಗೆ ತುಂಬ ವಿಶೇಷವಾಗಿ ನಮಗೆ ಯಾರಾದರೂ ಮೋಸ ಮಾಡಿದರೆ ನಾವು ನ್ಯಾಯಯುತವಾಗಿ ಕೇಳಿಕೊಂಡ್ರೆ ಅವ್ರಿಗೆ ತಕ್ಕಂಥ ಶಿಕ್ಷೆ ತಾಯಿ ತಪ್ಪದೇ ಕೊಡ್ತಾಳೆ. ಆದರೆ ನಾವು ಅವ್ರಿಗೆ ಕೇಡು ಬಯಸೋದಕ್ಕೆ ಹೋಗಬಾರ್ದು. ನಮಗೆ ಕೊಟ್ಟಿರುವ ಕಷ್ಟಕ್ಕೆ ಎರಡರಷ್ಟು ಅವರು ನೋವು ಪಟ್ಟೇ ಪಡ್ತಾರೆ. ಆ ತಾಯಿ ಎಲ್ಲ ನೋಡ್ಕೊತಾಳೆ. ತುಂಬ ವಿಶೇಷವಾಗಿ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ನಿಮ್ಮ ಕೋರಿಕೆ ಯಾವುದೋ ಒಂದು ಬಲವಾಗಿ ಅದಾಗಲೇಬೇಕು ಅನ್ನುವ ಒಂದು ವಿಚಾರ ಇದ್ದರೆ ಯಾವುದೇ ಆಗಿರಬಹುದು, ಮದುವೆ, ವಿದ್ಯಾಭ್ಯಾಸ, ಮನೆ ಅಥವಾ ಸಾಲ ತೀರಿಸೋದು, ಅಥವಾ ನಿಮಗೆ ಸಾಲ ನೀವು ಯಾರಿಗಾದರೂ ಕೊಟ್ಟಿದ್ದರೆ ಅದು ವಾಪಸ್ ಬರೋದು, ಯಾವುದೇ ಇರಬಹುದು, ಅದರ ಬಗ್ಗೆ ನೀವು ಫೋಕಸ್ ಮಾಡಬೇಕಾಗುತ್ತೆ. ಆಗ ತುಂಬ ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡ್ರೆ ಆ ಕಾರ್ಯ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಕೆಲವೊಂದು ಸಮಯ ನಮಗೆ ಎಷ್ಟೇ ಪೂಜೆ ಮಾಡಿದ್ರೂ ಯಾಕೋ ನಮಗೆ ತಾಯಿಯ ಆಶೀರ್ವಾದ ಸಿಗ್ತಾ ಇಲ್ಲ ಅನ್ನುವ ತುಂಬ ಜನ ನೋವಲ್ಲಿ ಇರುವವರು ಇದ್ದಾರೆ. ಆದರೆ ನಮ್ಮ ಕರ್ಮಫಲ ಅನ್ನೋದು ಒಂದಿದೆ. ಹಾಗೆ ನಮ್ಮ ಒಂದು ಲೈಫಲ್ಲಿ ಇದು ಸಿಗಬೇಕು ಅನ್ನೋದಿದ್ರೆ ತಪ್ಪದೆ ಎಷ್ಟು ದಿನ ಆದ್ರೂ, ಎಷ್ಟೇ ಲೇಟ್ ಆದ್ರೂ, ಅದಕ್ಕೆ ಎಷ್ಟೇ ವಿಳಂಬಗಳು ಅಂತ ಬಂದ್ರೂ ತಪ್ಪದೇ ಸಿಗುತ್ತೆ. ಆದರೆ ನಮ್ಮ ಭಾಗ್ಯದಲ್ಲೇ ಇಲ್ಲ ಅಂತಂದರೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಕೈ ಬಿಟ್ಬಿಡ್ಬೇಕಾಗುತ್ತೆ. ಒಂದೊಂದು ವಿಚಾರಗಳು ಸ್ನೇಹಿತರೆ, ತುಂಬ ಕೆದ್ಕೋದಕ್ಕೆ ಹೋಗಬಾರ್ದು. ಸಿಕ್ಕಿದೆ ಅನ್ನೋದಾದರೆ ತುಂಬ ಖುಷಿಯಾಗಿ ನೀವು ಅದನ್ನು ಸ್ವೀಕರಿಸಿ. ಆ ಒಂದು ಮಂತ್ರಗಳಿಗೆ ಅಷ್ಟು ಶಕ್ತಿ ಇರೋದ್ರಿಂದ ನೀವು ನಂಬಿಕೆ ಇದ್ದರೆ ಮಾತ್ರ ಈ ಮಂತ್ರಗಳನ್ನ ನೀವು ಪಠಣೆ ಮಾಡಬಹುದು. ರಾತ್ರಿ ಮಲಗುವ ಮುಂಚೆ ಯಾವಾಗಲೂ ಅಷ್ಟೇ ಏನಾದರೂ ನಾನ್ ವೆಜ್ ಏನಾದರೂ ತಿಂದಿದ್ರೆ ಆ ದಿನ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಪೀರಿಯಡ್ಸ್ ಆಗಿದ್ದೀವಿ, ಆದರೂ ನಮ್ಗೆ ಯಾಕೋ ತುಂಬ ಕಷ್ಟಗಳಿದೆ, ಸಹಿಸಲು ಆಗ್ತಾ ಇಲ್ಲ ಅನ್ನುವವರು ಮಾತ್ರ ತಪ್ಪದೆ, ಯಾಕಂದರೆ ಇಲ್ಲಿ ಶ್ರದ್ಧಾಭಕ್ತಿ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಆ ದಿನಗಳಲ್ಲಿ ಕೂಡ ನೀವು ನಿಮಗೆ ಸಹಿಸಲು ಆಗದೇ ಇರುವ ಕಷ್ಟಗಳು ಇದ್ದರೆ ಮಾತ್ರ ನೀವು ಹೇಳ್ಕೊಳ್ಬಹುದು. ಸುಮ್ಮನೆ ಸಾಧಾರಣವಾಗಿ ನಾವು ಹೇಳ್ಕೊಳ್ತೀವಿ ಅನ್ನುವಾಗ ಪೀರಿಯಡ್ಸ್ ಆಗಿದ್ದರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ. ಓಂ ಶ್ರೀಂ ಶಂಖಚಕ್ರಧಾರಿ ವಾರಾಹಿಯೇ ನಮೋ ನಮಃ. ಸ್ನೇಹಿತರೆ, ತುಂಬ ಭಕ್ತಿಯಿಂದ ನಾವು ವಾರಾಹಿ ಅಮ್ಮನನ್ನು ಕೇಳಿಕೊಂಡ್ರೆ ನಮಗೆ ನಿಜವಾಗ್ಲೂ ಒಂದು ಸ್ಪಷ್ಟತೆ ಅನ್ನೋದು ಗೊತ್ತಾಗುತ್ತೆ. ನಾವು ಏನು ಮಾಡಬೇಕು ಅನ್ನೋದು ನಮಗೆ ತುಂಬ ದಾರಿಗಳು ಅನ್ನೋದು ಹುಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಮಂತ್ರಗಳನ್ನ ನೀವು ಬರ್ಕೊಳ್ತೀವಿ ಅನ್ನೋದಾದರೂ ಬರ್ಕೊಳ್ಬಹುದು, ಅಥವಾ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ತೀವಿ ಅನ್ನೋದಾದರೂ ಇಟ್ಕೊಳ್ಬಹುದು. ರಾತ್ರಿ ಮಲಗುವಾಗ ಪ್ರತಿನಿತ್ಯ ಈ ಮಂತ್ರನ ನೀವು ಪಠಣೆ ಮಾಡಿ ಎಷ್ಟು ನಿಮಿಷನಾದರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ ಇದಕ್ಕೆ 9 ಸಾರಿ ಹೇಳ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.